ಪುಟ್ಟಣ್ಣರ ಸ್ವಭಾವದ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅವ್ರು ಹೆಂಗೆ ಸರ್ ಸೆಟ್ಟಲ್ಲಿ ತುಂಬ ಕೋಪಿಷ್ಟರು?
ಪುಟ್ಟಣ್ಣವ್ರು ಬೈತಾರೆ ಅಂದ್ಬಿಟ್ಟು ಯಾವ ಆರ್ಟಿಸ್ಟು ಇದು ಮಾಡಿಲ್ಲ.
ಅವ್ರ ಜೊತೆ ಮಾಡ್ಬೇಕಂತಾನೆ ಅವಕಾಶಕ್ಕಾಗಿ ಕಾಯೋರು ಅವರು. ಮತ್ತು balachander ಸಿನಿಮಾ ಕೂಡ ಮಾಡ್ತೀರಿ.
ಹೋಟೆಲ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ, balachander ಏನೋ ಕೂತ್ಕೊಂಡು ಬರೀತಾ ಇರ್ತಾರೆ. ನಾನು ಮೊದಲೇ ಹೇಳಿರ್ಲಿಲ್ವ ನಿಮಗೆ, ನನ್ನ ಯೂನಿಟ್ ಬಿಟ್ಟು ನಾನು ಬೇರೆಯವ್ರ ಹತ್ರ ವರ್ಕ್ ಮಾಡಲ್ಲ, ಇವರು ಪುಟ್ಟಣ್ಣ ಅವ್ರ ಹತ್ರ ರೆಗ್ಯುಲರ್ ಆಗಿ ವರ್ಕ್ ಮಾಡ್ತಾರೆ. ಈ ಥರ ನೋಡು ಮಾಡ್ತಾರೆ, ಪುಟ್ಟಣ್ಣ ಅವ್ರ ಹತ್ರ ಮಾಡ್ತಾರೆ, ಸರಿ ಆಯ್ತಪ್ಪ.
ಆ ನೇಮ್ ಹೆಂಗಿದೆ ಅಲ್ವಾ? puttanna kanagal ಅವರ ರಂಗನಾಯಕಿ ಸಿನಿಮಾ ಬಗ್ಗೆ ಬರೆದ ಒಂದೊಂದು ಫ್ರೇಮ್ ಕೂಡ ಕಲರ್ಫುಲ್ ಆಗಿತ್ತು.
ರಂಗನಾಯಕಿ ಒಂದು kannada ಚಿತ್ರ ಒಂದು ಅದ್ಭುತ ಸಿನಿಮಾ ಅದು.
kannada ಚಿತ್ರರಂಗ ಶಿಫ್ಟ್ ಆಗುತ್ತೆ ಸೆವೆಂಟಿ ಟೂನಲ್ಲಿ,
ಸೆವೆಂಟಿಯಿಂದ ಶುರು ಆಗ್ಬಿಡುತ್ತೆ, ಸೆವೆಂಟಿಯಿಂದ ಶುರು.
ಸೆವೆಂಟಿಯಿಂದ ಶುರುವಾಗುತ್ತೆ. ಸೊ ನೀವು ಶುರುವಾದಾಗ ನೀವು ನಿಮ್ಮ ಪ್ರಗತಿ ಸ್ಟುಡಿಯೋನ ಶುರು ಮಾಡ್ಕೋತೀರಿ ಇಲ್ಲಿ,
ಹಾಂ
ಅಲ್ಲಿದ್ದ ಬಂದು.
ಹೌದು. ಇದು ಏನಾಗುತ್ತೆ, ನೈನ್ಟೀನ್ ಸೆವೆಂಟೀನಲ್ಲಿ ನಮ್ಮ ಬ್ರದರು ಒಂದು ಫಿಲಮ್ ಪ್ರೊಡ್ಯೂಸ್ ಮಾಡ್ತಾರೆ, ಅನಿರೀಕ್ಷಿತ ಅಂಥೇಳಿ.
ಹಾಂ, ಓಕೆ, ಹಾಂ,
ಪ್ರೊಡ್ಯೂಸು ಡೈರೆಕ್ಟ್ರ್ ಎರಡು ಮಾಡ್ತಾರೆ ಸೆವೆಂಟೀನಲ್ಲಿ
ಓಕೆ,
ಮಾಡ್ತಾರೆ. ಅದನ್ನು ವರ್ಕ್ ಮಾಡ್ತೀನಿ ನಾನು.
ಹ್ಞೂ
ಮಾಡಿಬಿಟ್ಟು ತಿರ್ಗಾ ಮದ್ರಾಸ್ಗೆ ಹೋಗ್ತೀವಿ.
ಹ್ಞೂ
ಆಮೇಲೆ ಏನಾಗುತ್ತೆ, ಈ ಗ್ರ್ಯಾಜುಯಲಾಗಿ ಶುರು ಆಗುತ್ತೆ ಇದು
ಹ್ಞೂ
kannada ಇಂಡಸ್ಟ್ರಿ ಕರ್ನಾಟಕಕ್ಕೆ ಬರೋಕ್ಕೆ.
ಮೆಲ್ಲಕ್ಕೆ. ಹ್ಞೂ ಹ್ಞೂ
ಪ್ರೀಮಿಯರಲ್ಲಿ ಭಾಳ ಚೆನ್ನಾಗಿ ಬೆಳೆಯುತ್ತೆ.
ಹ್ಞೂ
ಪ್ರೀಮಿಯರಲ್ಲಂತೂ ಏಳು ಫ್ಲೋ ಫ್ಲೋರು ಏಳು ಫ್ಲೋರ್ ಇತ್ತು.
ಹ್ಞೂ
ಏಳು ಫ್ಲೋರು ಫುಲ್ ಬ್ಯುಸಿ ಇರೋದು.
ಯಾವಾಗಲೂ. ಹ್ಞೂ
kannada ಅಲ್ಲದೆ ತಮಿಳು, ಹಿಂದಿ ಎಲ್ಲ ಮಾಡೋದು.
ಹ್ಞೂ
ಅದನ್ನು ಮಾತ್ರ ಮರೆಯೋಕ್ಕಾಗಲ್ಲ.
ಅಲ್ಲ, ಅದ್ಭುತ ಎಕ್ಸ್ಪೀರಿಯನ್ಸ್ ಅದು.
ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಕನ್ನಡದ ಎರಡು ಮೂರು ಶೂಟಿಂಗ್ ನಡೆಯೋದು ಒಂದೊಂದು ಫ್ಲೋರಲ್ಲಿ.
ಹ್ಞೂ ಹಾಂ ಹಾಂ
ಎಲ್ಲನೂ ಮೀಟ್ ಮಾಡೋರು ಒಟ್ಟೊಟ್ಟಿಗೆ, ಎಲ್ಲ ಆರ್ಟಿಸ್ಟ್ಗಳು, ಅಲ್ಲಿರೋ ಟೆಕ್ನಿಷಿಯನ್ಸು.
ಹ್ಞೂ ಹ್ಞೂ ಹ್ಞೂ
ತುಂಬ ತುಂಬ ಚೆನ್ನಾಗಿತ್ತು ಆವಾಗ.
ಹ್ಞೂ ಅಲ್ಲಿ ಅಲ್ಲಿಂದ ನೀವು ಕನ್ನಡಕ್ಕೆ ಶ ಕನ್ನಡಕ್ಕೆ ಶಿಫ್ಟ್ ಆದಾಗ ನೀವು ಇಲ್ಲಿ ಪ್ರಗತಿ ಸ್ಟುಡಿಯೋ ಅಂತ ಮಾಡಿದ್ರಿ ಬಂದು.
ಅದು ಸೆವೆಂಟಿ ಟೂನಲ್ಲಿ ಮಾಡಿದ್ವಿ.
ಹಾಂ ಹಾಂ ಅದು ಓನ್ಲಿ ಫಾರ್ ಸಿನಿಮಾಗೆ ಮೀಸಲಾಯಿತು ಸ್ಟುಡಿಯೋ.
ಹೆಚ್ಚು ತೊಂಬತ್ತು ಭಾಗ ಅದೇನೆ.
ಹಾಂ ಹ್ಞೂ
ಯಾಕಂದರೆ ಅದು ಗಾಂಧಿನಗರದಲ್ಲಿ ಸೆಂಟ್ರ್ನಲ್ಲಿತ್ತು.
ಮಾಡಿದ್ರಿಂದ. ಹಾಂ, ಹೌದು,
ಸೆವೆಂಟಿ ಟೂಲಿ ಶುರು ಮಾಡಿದ್ವಿ. ಆವಾಗ ಏನಾಯಿತು ಅಂದರೆ ಎಲ್ಲನೂ ಪ್ರತಿಯೊಬ್ಬರನ್ನೂ ಅಲ್ಲಿಂದನೇ ಕರ್ಕೊಂಡು ಬರ್ತಾಯಿದ್ರು ಟೆಕ್ನಿಷಿಯನ್ಸ್.
ಪ್ರತಿಯೊಬ್ಬರು.
ಪ್ರತಿಯೊಬ್ಬರು ಹೇಳಿದ್ರು, ಇನ್ಕ್ಲೂಡಿಂಗ್ ಕಾರ್ ಡ್ರೈವರ್.
ಅಯ್ಯಯ್ಯೋ, ಅದು ಇಲ್ಲಿ ಸಿಗ್ತಾ ಇದ್ದಲ್ಲ.
ಯಾತಕ್ಕೆ ಅಂದರೆ ಕಾರ್ ಡ್ರೈವರ್ ಯಾತಕ್ಕೆ ಅಂದರೆ ಈ ಆರ್ಟಿಸ್ಟ್ನ ಹ್ಯಾಂಡ್ಲ್ ಮಾಡೋದು.
ಹಾಂ, ಕರ್ಕೊಂಬ ಟೈಮ್ ಪಿಕಪ್ ಮಾಡೋದು.
ಇಲ್ಲಿ ಕಾರ್ ಡ್ರೈವರ್ ಕರ್ಕೊಂಬಂದರೆ ಶೂಟಿಂಗ್ ನೋಡ್ತಾ ನಿಂತುಬಿಡ್ತಾರೆ.
ಓಕೆ ಓಕೆ, ಡ್ರಾಪ್ ಪಿಕಪ್ ಗೊತ್ತಾಗಲ್ಲ.
ಅವ್ರಿಗೆಲ್ಲ ಹೊಸದು, ಜಾಬಿಗೂ ಗೊತ್ತಾಗಲ್ಲ. ಆ ಥರ ಪ್ರೊಡಕ್ಷನ್ ಹುಡುಗರು ಅಲ್ಲಿಂದ ಬರ್ತಾಯಿದ್ರು.
ಹ್ಞೂ ಆ ಕಾಸ್ಟ್ ಎಲ್ಲ ಜಾಸ್ತಿ ಆಗ್ತಿದ್ದಿಲ್ವ ಇವ್ರಿಗೆ, ನಮ್ಮ ಪ್ರೊಡ್ಯೂಸರ್ಸಿಗೆ?
ಆ ಥರ ಇತ್ತು. ಅಂತಾದರೆ ಕಾಸ್ಟ್ ಆಗೋದು, ಹೌದು, ಕಾಸ್ಟ್ ಜಾಸ್ತಿ ಆಗೋದು.
ಹಾಂ ಹಾಂ ಓಕೆ,
ಆವಾಗ ನಾವು ಯಾತಕ್ಕೆ ಇಲ್ಲೇ ಬೆಂಗಳೂರಲ್ಲಿ ಮಾಡಬಾರ್ದು ಅಂತ ನಾವು ಸ್ಟುಡಿಯೋ ಇಲ್ಲಿ ಪ್ರ ಇನ್ಫ್ಯಾಕ್ಟು ಸ್ಟಿಲ್ ಫೋಟೋಗ್ರಫಿನೇ ಫಸ್ಟು ಇಂಡಿಪೆಂಡೆಂಟ್ ಆದದ್ದು.
ಶುರು ಮಾಡ್ಕೊಂಡಿದ್ದು. ಹಾಂ ಹ್ಞೂ ಓಕೆ ಹಾಂ ಹಾಂ ಹಾಂ
ಇಲ್ಲಿ ನಾನು ಇಟ್ಕೊಂಡು ಬಂದು ಜೊತೇಲಿ ಒಂದು ಮೂರ್ನಾಲ್ಕು ಜನ ಹುಡುಗರನ್ನ ಇಟ್ಕೊಂಡು ಅವ್ರನ್ನ ಟ್ರೈನ್ ಮಾಡಿ ಇಲ್ಲಿ ನಾವು ಇದು ಕೊಡಿ, ಇಲ್ಲಿ ಇವ್ರಿಗೆ ಪರ್ಮಿ ಪ್ರಿಫರೆನ್ಸ್ ಕೊಟ್ಟು ಇಲ್ಲಿವ್ರನ್ನೇ ಮಾಡಿ ಅಂತ.
ಸಿನಿಮಾಗ ಹ್ಞೂ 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 ಹ್ಞೂ
ಮ ಬಿಗಿನಿಂಗ್ನಲ್ಲಿ ಸ್ವಲ್ಪ ಕಷ್ಟ ಆಯಿತು.
ಹಾಂ
ಬಿಗಿನಿಂಗ್ನಲ್ಲಿ ಯಾರೂ ಇಷ್ಟು ಮಾಡೋದಿಲ್ಲ, ಇಲ್ಲಿ ಅವ್ರ ಕೆಲಸ ಬರುತ್ತೋ ಇಲ್ವೋ ಅಂತ.
ಶುರುವಲ್ಲಿ ಹಾಂ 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 ಮದ್ರಾಸಲ್ಲಿ ನೋಡಿದವರು ನಿಮಗೆ ರೆಫರ್ ಮಾಡೋಕ್ಕೆ ಶುರು ಮಾಡಿದ್ರು.
ಆದರೆ ನನ್ನ ಕೆ ನಾನು ನೋಡಿದ್ದವರು ಮದ್ರಾಸಲ್ಲಿ ನಾನಿದ್ದರು ಮಾಡಿದ್ರು, ಆದ್ದರಿಂದ ಬೆಳೀತು.
ಹ್ಞೂ ಈ ಪುಟ್ಟಣ್ಣರ ಜೊತೆ ಎಷ್ಟು ಸಿನಿಮಾ ಮಾಡಿದ್ರಿ ಸರ್?
ಹನ್ನೊಂದು ಸಿನಿಮಾ ಮಾಡಿದ್ದೀನಿ.
ಹನ್ನೊಂದು ಸಿನಿಮಾ. belli moda, ಅಲ್ಲಿಂದ
ಬೆಳ್ ಆಮೇಲೆ ಕಪ್ಪು ಬಿಳುಪು ಮಾಡಿದೆ, ಆಮೇಲೆ ಬಿಳಿ ಹೆಂಡತಿ, ಫಲಿತಾಂಶ, ರಂಗನಾಯಕಿ, ಪಡುವಾರಹಳ್ಳಿ ಪಾಂಡವರು,
ಹಾಂ ಬಿಳಿ ಹೆಂಡತಿ, ಹ್ಞೂ ಹ್ಞೂ
ಧರ್ಮಸೆರೆ, ಅಮೃತಗಳಿಗೆ, ಆಮೇಲೆ ಇದು ಋಣಮುಕ್ತಳು ಎಲ್ಲ.
ವಾ ಮಾಡಿದ ಅಷ್ಟೂ ಸಿನಿಮಾ ಸೂಪರ್ ಹಿಟ್ ಸಿನಿಮಾಗಳು. ಹ್ಞೂ ಹ್ಞೂ ಓಕೆ. ಆ puttanna kanagal ಅವರ ರಂಗನಾಯಕಿ ಸಿನಿಮಾ ಬಗ್ಗೆ ಬರೆದ ಒಂದೊಂದು ಫ್ರೇಮ್ ಕೂಡ ಕಲರ್ಫುಲ್ ಆಗಿರ್ತಿತ್ತು.
ಹೌದು.
ಸೊ ಅದು ಅದರಲ್ಲಿ ನಿಮ್ಮ ಪಾತ್ರನೂ ಕೂಡ ಕಾಣ್ತೈತೆ. ಅಂದರೆ ನಾವು ಸಣ್ಣರಿದ್ದಾಗ ಆ ಸಿನಿಮಾ ಪಿಕ್ಚರ್ಗಳು ನೋಡಿದೀವಿ ನಾವು, ಅಂದರೆ ಪತ್ರಿಕೆಗಳಲ್ಲಿ.
ಹ್ಞೂ
ಸೊ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ರಂಗನಾಯಕಿ ಆ ಆ ಟೈಮಲ್ಲಿ
ರಂಗನಾಯಕಿ ಒಂದು kannada ಚಿತ್ರದ ಒಂದು ಅದ್ಭುತ ಸಿನಿಮಾ ಅದು.
ಅಲ್ವಾ?
ಆ ಸಬ್ಜೆಕ್ಟೇ ಎಂಥ ಸಬ್ಜೆಕ್ಟ್, ವಂಡರ್ಫುಲ್ ಸಬ್ಜೆಕ್ಟ್ ಅದು.
ಹ್ಞೂ ಹೌದು ಹೌದು. ಹ್ಞೂ
ಅದು ಅದು ಭಾಳ ಚೆನ್ನಾಗಿತ್ತು.
ಅಲ್ಲಿ ಆರತಿ ಇದ್ದರು, ಅಂಬರೀಷ್ ಇದ್ದರು.
ಹ್ಞೂ ಆರತಿ, ಅಂಬರೀಷು, ಅಶೋಕು, ರಾಜಾನಂದು.
ಹ್ಞೂ ಅದೆಲ್ಲ ಎಂಟೈರ್ ಸಿನಿಮಾ ಶೂಟ್ ಆಗಿದ್ದೆಲ್ಲ ಬೆಂಗಳೂರು.
ಇಲ್ಲ, ಬ್ಯಾಂಗ್ಳೂರಲ್ಲಿ. ಹ್ಞೂ ಔಟ್ಡೋರ್ ಮಾತ್ರ ಇದೆಲ್ಲ ಆಯಿತು.
ಹ್ಞೂ
ಧರ್ಮಸ್ಥಳ, ಕಳಸ, ಆಮೇಲೆ ಇಲ್ಲಿ ಶಿವಗಂಗೆ ಅಲ್ಲಿ ಮಾಡೋರು.
ಹ್ಞೂ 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 ಹ್ಞೂ
ಇಲ್ಲಿ ಒಂದು ಕಂಠಿ ಕಂಠೀರವ ಸ್ಟುಡಿಯೋನಲ್ಲಿ ಔಟ್ಡೋರಲ್ಲಿ ಒಂದು ಹೋಲ್ ಇದನ್ನೇ ಹಾಕ್ಬಿಟ್ಟಿದ್ರು ಸೆಟ್ಟು.
ಹ್ಞೂ ಸೆಟ್ ಹಾಕಿದ್ರು. ಹಾಂ,
ಆ ಸೆಟ್ಟು ಯಾವುದು, ಇದು Drama set.
ಡ್ರಾಮಾ ಸೆಟ್. ಹೌದು,
ಆ ಡ್ರಾಮಾ ಸೆಟ್ಟು ಕಂಪ್ಲೀಟು ಒಂದು ನಾಟಕದ ಇದನ್ನೇ ತರಿಸಿ ಹಾಕ್ಬಿಟ್ಟಿದ್ರು.
ರೀಕ್ರಿಯೇಟ್ ಮಾಡಿದ್ರು ಅದನ್ನು. ಹೌದು ಹೌದೌದು.
ತುಂಬ ಚೆನ್ನಾಗಿತ್ತು ಅದು. ಹ್ಞೂ ಹಾಂ ಹೌದು.
ಆ ಫ್ರೇಮ್ಸ್ ಎಲ್ಲ ಅದ್ಭುತವಾಗಿ ಕಾಣೋದು ತೆರೆ ಮೇಲೆ ಸರ್.
ಹ್ಞೂ
ಅದು ಅದು ಪುಟ್ಟಣ್ಣ ಅವ್ರ ಜೊತೆಗೆ ಮಾಡಿದ್ರೆ, ಆಮೇಲೆ ನೀವು ಸಿದ್ಧಲಿಂಗಯ್ಯರ ಜೊತೆಗೆ ಹೋಗ್ತೀರಿ, ಅವ್ರ ಜೊತೆಗೆ ಒಂದು ಹದಿನೈದು ಹೆಚ್ಚು ಕಮ್ಮಿ ಸಿನಿಮಾ ಮಾಡ್ತೀರಿ, ಮತ್ತು ಬಾಲಚಂದರ್ ಸಿನಿಮಾ ಕೂಡ ಮಾಡ್ತೀರಿ. ಬಾಲಚಂದರ್ ಬಗ್ಗೆ ಹೇಳ್ಬೇಕು ನೀವು.
ಬಾಲಚಂದರ್ ಹತ್ರ ನಾನು ಕೆಲಸ ಮಾಡೋದೇ ಒಂದು ವಿಚಿತ್ರ ಸನ್ನಿವೇಶ.
ಹಾಂ, ಹೆಂಗೆ ಸರ್ ಅದು?
ಬಾಲಚಂದರ್ ಡೇ ಇದು ಇವರು ಅದಕ್ಕೆ ಪ್ರೊಡ್ಯೂಸರ್ ಬಂದು ಯಾವುದು ಬೆಂಕಿಯಲ್ಲಿ ಅರಳಿದವು.
ಹ್ಞೂ ಹಾಂ,
ಬೆಂಕಿಯಲ್ಲಿ ಅರಳು ಚಂದುಲಾಲ್ ಜೈನು ಪ್ರೊಡ್ಯೂಸರ್ ಅವರಿಗೆ.
ಹೌದು, ಸುಹಾಸಿನಿ ಅವ್ರು ಮಾಡಿದರು.
ಹ್ಞೂ ಅದರಲ್ಲಿ ಏನಾಗುತ್ತೆ ಅಂದರೆ,
ಹ್ಞೂ ಹ್ಞೂ
ಬಾಲಚಂದರು ಅವ್ರು ಹೇಳ್ತಾರೆ, ಪ್ರೊಡ್ಯೂಸರ್ ಕಂಡೀಷನ್ ಹಾಕ್ತಾರೆ.
ಹ್ಞೂ ಹ್ಞೂ
ಯೂಶ್ವಲಾಗಿ ಎಲ್ಲ ಡೈರೆಕ್ಟ್ರು ಅಷ್ಟೇ, ತನ್ನ ಯೂನಿಟ್ ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಓಕೆ,
ತನ್ನ ಕ್ಯಾಮ್ರಾಮ್ಯಾನ್ ಇರಬೇಕು, ಕನ್ ಮೇಕಪ್ ಮ್ಯಾನ್ ಇರಬೇಕು, ತನ್ನ ಎಲ್ಲರೂ ಅದು ಸ್ವಾಭಾವಿಕ, ತನ್ನ ಯೂನಿಟೇ ಕೆಲಸ ಮಾಡಿ.
ಕಾಮನ್.
ಇವರು ಅದೇ ಹೇಳಿರ್ತಾರೆ, ನನ್ನ ಯೂನಿಟೇ ನನ್ನ ಕಂಪ್ಲೀಟ್ ಇಟ್ಕೊಂಡು ನನ್ನ ಕೆಲಸ ಮಾಡಿ ಒಪ್ಕೊಂಬಂದ್ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ
ಯಾರು ಚಂದುಲಾಲ್ ಜೈನು.
ಹ್ಞೂ
ಆಮೇಲೆ ಅನಿಸುತ್ತೆ ಅವ್ರಿಗೆ, ಸ್ಟಿಲ್ ಫೋಟೋಗ್ರಾಫರ್ ಮದ್ರಾಸಿಂದ ಬಂದು ಮಾಡಿಬಿಟ್ಟು ತಿರ್ಗಾ ಅಲ್ಲಿ ಹೋಗಿ ಪ್ರಿಂಟ್ ಮಾಡೋದು ತುಂಬ ಲೇಟ್ ಆಗಿಬಿಡುತ್ತೆ, ಏನಾದರೂ ಮಾಡಿ.
ಲೇಟ್ ಆಗಿಬಿಡುತ್ತೆ. ಹ್ಞೂ
ನಾನು ಅದುವರೆಗೆ ಚಂದುಲಾಲ್ ತುಂಬ ಮಾಡಿದ್ದೆ ಫಿಲಮ್ಸ್ ಎಲ್ಲ, ಈಗ ಅಶ್ವತ್ಥನ ಇಟ್ಕೋಬೇಕಂತೇಳಿ ಏನು ಮಾಡಿ ಹೇಗೆ ಹೇಳೋದು ಅವ್ರು ಬಾಲಚಂದರ್ಗೆ ಹೇಗೆ ಹೇಳೋದು, ನಾನು ಒಪ್ಕೊಂಬಂದ್ಬಿಟ್ಟಿದ್ದೀನಿ, ನಾನು ಯಾರನ್ನೂ ಇದು ಮಾಡಲ್ಲ, ಎಲ್ಲ ನಿಮ್ಮವರೇ ಅಂತಂದು.
ಹ್ಞೂ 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 ಹ್ಞೂ
ಸರಿ ಆಯ್ತು ಅಂದರೆ ನನಗೆ ಹೇಳ್ತಾರೆ, ಬಾ ನೀನು. ಏ ಅವ್ರು ಬೇಡ ಅಂದಮೇಲೆ ಯಾಕೆ ಕರಿತೀರ ನನಗೆ?
ಹ್ಞೂ
ಇಲ್ಲಪ್ಪ ನೀನು ದಯವಿಟ್ಟು ಬಾ ನನ್ನ ಜೊತೆ.
ಹ್ಞೂ
ಅವರ ರೂಮ್ ಹೋಟೆಲ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಬಾಲಚಂದ್ರನ ಕೂತ್ಕೊಂಡು ಬರೀತಾ ಇರ್ತಾರೆ.
ಹ್ಞೂ
ಹೋಗ್ತಾರೆ ಇವರು, ನಮಸ್ಕಾರ ಅಂತೇಳಿ. ಆಮೇಲೆ ನೋಡ್ತಾರೆ ಚಂದುಲಾಲ್ ಏನು ಅಂತ ನನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಇವರು ಅಶ್ವಥ್ ಅಂತೇಳಿ ಸ್ಟಿಲ್ ಫೋಟೋಗ್ರಾಫರು, ನಾನು ಇವ್ರನ್ನ ಫಿಲಮ್ಗೆ ಇಟ್ಕೋಬೇಕು ಅಂತಿದ್ದೀನಿ.
ಫೋಟೋಗ್ರಾಫ್. ಹಾಂ. ಹ್ಞೂ
ಅವ್ರಿಗೆ ನೋಡ್ತಾರೆ, ನಾನು ಮೊದಲೇ ಹೇಳಿರಲಿಲ್ವ ನಿನಗೆ, ನನ್ನ ಯೂನಿಟ್ ಬಿಟ್ಟು ನಾನು ಬೇರೆಯವ್ರ ಹತ್ರ ವರ್ಕ್ ಮಾಡಲ್ಲ ಮ ಅಂತ ಹೇಳ್ತಾರೆ.
ಹ್ಞೂ ತೊಗೊಳಲ್ಲ ಅಂತ. ಹ್ಞೂ ಹ್ಞೂ
ಇಲ್ಲ, ಇವರು ಪುಟ್ಟಣ್ಣ ಅವ್ರ ಹತ್ರ ರೆಗ್ಯುಲರಾಗಿ ವರ್ಕ್ ಮಾಡ್ತಾರೆ, ನೋಡಿ ಸ್ವಲ್ಪ ಅಂದರೆ ಅಂತ ಹೇಳ್ತಾರೆ.
ಕೆಲಸ ಮಾಡ್ತಾರೆ. ಹಾಂ. ಹ್ಞೂ
ಈ ಥರ ನೋಡು ಮಾಡ್ತಾರೆ, ಪುಟ್ಟಣ್ಣ ಅವ್ರ ಹತ್ರ ಮಾಡ್ತಾರೆ.
ಹ್ಞೂ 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 ಸೂಪರ್.
ಸರಿ ಆಯ್ತಪ್ಪ ಬಂದ್ಬಿಡಿ ನಾಳಿಂದ. ಒಂದು ಇದು ಮಾತ್ರ ನನಗೆ ಹಾಂ ಆಶ್ಚರ್ಯ ಆಗ್ಬಿಡುತ್ತೆ.
ಆ ನೇಮ್ ಹೆಂಗಿದೆ ಅಲ್ವಾ ಅವಾಗ? ಹಾಂ. ಹ್ಞೂ
ಹಾಂ, ನಾನು ಮೊದಲೇ ಹೇಳಿದ್ರಿ ನನಗಿದೆಲ್ಲ ಆಗೋದಿಲ್ಲ, ಅವ್ರು ಬಲವಂತ ಮಾಡಿ ಕರ್ಕೊಂಡು, ನಾನು ಯಾರ ಹತ್ರನೂ ಒಂದು ಫಿಲಮ್ ಕೊಡಿ ಅಂತ ಕೇಳ್ಕೊಂಡು ಹೋಗಿಲ್ಲ, ನನಗೆ ಸಾಕಷ್ಟಾಗಿ ಬೇಡ ಅಂತಿದ್ದು ಸ್ಟೇಜ್ ಇತ್ತು.
ಕರ್ಕೊಂಡೋಗಿದ್ರು. ಹ್ಞೂ ಹ್ಞೂ ವಸ್ತು. ಹಾಂ.
ಅಂಥದ್ರಲ್ಲಿ ಅಂತ ಹೇಳಿದಾಗ ಚಂದುಲಾಲ್, ಯಾಕೆಂದರೆ ಅವ್ರ ಪಿಕ್ಚರ್ ನಾನು ಭಾಳ ಮಾಡಿದ್ದೆ, ಸರಿ ಅವ್ರದ್ದು ಇದು ಮಾಡಿಕೊಂಡು ಹೋಗಿದ್ದಿದ್ದು.
ಹ್ಞೂ ಓಕೆ.
ಅವ್ರು ಹೇಳಿದ ತಕ್ಷಣ ಪುಟ್ಟಣ್ಣ ಅವ್ರ ಹತ್ರ ಮಾಡಿರ್ತಾ ಇದ್ದಾರೆ ರೆಗ್ಯುಲರಾಗಿ, ಸರಿ ಆಯಿತು ಅಂದ್ಬಿಟ್ರು.
ಹ್ಞೂ ಮಾಡಿ ಅಂದ್ಬಿಟ್ರು. ಹ್ಞೂ ಹ್ಞೂ
ಆಮೇಲೆ ವರ್ಕ್ ಮಾಡಿದಾಗ ಶೂಟಿಂಗ್ ಇದ್ರ ಟೈಮಲ್ಲೆಲ್ಲ ಕೇಳೋಕ್ಕೆ ಶುರು ಮಾಡಿಬಿಟ್ರು ಪುಟ್ಟಣ್ಣ ಅವ್ರ ಬಗ್ಗೆ, ಅವ್ರು ಹೇಗೆ ತೆಗಿತಾರೆ ಶೂಟಿಂಗು, ಹಂಗೆ ಮಾಡ್ತಾರೆ ಡೀಟೇಲ್.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂಥರ ಮುಜುಗರ ಆಗ್ಬಿಡೋದು, ಇವರೇ ಇಷ್ಟು ದೊಡ್ಡ ಡೈರೆಕ್ಟ್ರು, ಇವರು ಪುಟ್ಟಣ್ಣ ಮೇಲೆ ಅಷ್ಟೊಂದು ಕೇಳ್ತಾರೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ, ಏನಪ್ಪ ಇವರು ಅಂಥೇಳಿ.
ಹೌದು. ಹ್ಞೂ ಹ್ಞೂ ಪುಟ್ಟಣ್ಣರ ಬಗ್ಗೆ ಮಾತಾಡ್ತಾರೆ. ಹಾಂ. ಹ್ಞೂ
ಇಲ್ಲ, ಆ ಥರ ಅಷ್ಟೊಂದು ಮರ್ಯಾದೆ ಇತ್ತು ಪುಟ್ಟಣ್ಣ ಅಂತ ಹೇಳಿದ್ರೆ, ಹಾಂ ಭಾಳ ಹಾಂ ಅಂಕ್ಲ ಅಂಥೇಳಿತ್ತು.
ಹ್ಞೂ ಅಲ್ವಾ? ಕ್ಲಾಸಿಕ್ ಡೈರೆಕ್ಟ್ರು. ಹ್ಞೂ ಹ್ಞೂ ಪುಟ್ಟಣ್ಣರ ಹತ್ತಿರದಿಂದ ನೋಡಿದವರು, puttanna kanagal ಜೊತೆ ನೀವು ಅಷ್ಟೊಂದು ವರ್ಷಗಳ ಕಾಲ ಕೆಲಸ ಮಾಡಿದಾಗ ಪುಟ್ಟಣ್ಣರ ಸ್ವಭಾವದ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅವ್ರು ಹೆಂಗೆ ಸರ್ ಸೆಟ್ಟಲ್ಲಿ ತುಂಬ ಕೋಪಿಷ್ಟರು ಅಂತ ಕೇಳ್ತಾ ಇದ್ದರು, ಕೇಳಿದ್ದು ಉಂಟು. ಯಾಕಂದರೆ ನಾಗರಾವ್ ಅದೆಲ್ಲ ಸಿನಿಮಾ ಅಂದಾಗ ಅನಿಸಿತ್ತು. ನೀವು ಹತ್ತಿರದಿಂದ ನೋಡಿದಾಗ ಏನು ಅನಿಸುತ್ತು?
ಕೋಪಿಷ್ಟ್ರು ಅಂತ ಹೇಳಿದ್ರೆ ಬರೀ ಅದೇ ಅಲ್ಲ, ಕಾರಣ ಇಲ್ಲದೆ ಕೋಪ ಬರೋಲ್ಲ, ಕಾರಣ ಇರುತ್ತೆ, ಕೆಲಸ.
ಕೆಲಸ ಕೆಲಸದ ವಿಚಾರವಾಗಿ.
ಹೌದು, ಯಾರು ಸಿನ್ಸಿಯರ್ ಆಗಿರ್ತಾರೆ, ಇವು ನನ್ನ ಹತ್ರ ಯಾವತ್ತೂ ಕೋಪ ಬಂದೇ ಇರಲಿಲ್ಲ ನನಗೆ.
ಹ್ಞೂ ನಿಮ್ಮ ಸಿನ್ಸಿಯರ್ ವರ್ಕ್ ಇರೋದು.
ನಾ ಯಾರು ಈ ಆರ್ಟಿಸ್ಟ್ಗಳು ಅಷ್ಟೇ, ಯಾರು ಸಿನ್ಸಿಯರಾಗಿ ಕೆಲಸ ಮಾಡ್ತಾರೆ ಅವ್ರ ಜೊತೆ ಏನೂ ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ತೀರಾ ಇದಾದಾಗ ಕೋಪ ಬರೋದು ಅವ್ರಿಗೆ.
ಹ್ಞೂ
ಯಾಕೆಂದರೆ ಅವ್ರು ಪ್ರತಿಯೊಂದು ಮಾಡಿ ತೋರಿಸೋರು.
ಹೌದು.
ಆರ್ಟಿಸ್ಟು ಡೈಲಾಗ್ ಡೈಲಾಗ್ ಹೇಳ್ಕೊಡೋರು, ಮಾಡ್ಯುಲೇಷನ್ ಹೇಳ್ಕೊಡೋರು, ಇದೆಲ್ಲ ಏನು ಹೇಳ್ತಾರೆ ಬಾಡಿ ಲ್ಯಾಂಗ್ವೇಜು ಪ್ರತಿಯೊಂದು ಮಾಡಿ ತೋರಿಸ್ತಾರೆ.
ಎಲ್ಲ ಮಾಡಿ ತೋರಿಸ್ಬಿಡೋರು. ಓ
ಅದನ್ನು ಒಂದು ಫಿಫ್ಟಿ ಪರ್ಸೆಂಟ್ ಇವರು ಇಮಿಟೇಟ್ ಮಾಡಿದ್ರೆ ಸಾಕಿತ್ತು.
ಸಾಕಿತ್ತು. ಹ್ಞೂ
ಅದು ಮಾಡದಿದ್ರೆ ಯಾತಕ್ಕೆ ಆರ್ಟಿಸ್ಟ್ ಆಗಬೇಕು?
ಕರೆಕ್ಟ್.
ಅದನ್ನು ಅರ್ಥ ಮಾಡ್ಕೊಳ್ದೆ ಇವರು ಮಾಡಿದವ್ರಿಗೆ ಅವ್ರು ಕೋಪ ಬರೋದು.
ಹ್ಞೂ ಹಂಗೆ ನೋಡೋರು. ಹ್ಞೂ
ಕೋಪ ಬಂದ್ರೂ ಇದುವರೆಗೆ ಯಾರು ಕೋ ಪುಟ್ಟಣ್ಣವ್ರು ಬೈತಾರೆ ಅಂದ್ಬಿಟ್ಟು ಯಾವ ಆರ್ಟಿಸ್ಟು ಇದು ಮಾಡಿಲ್ಲ ಮಾಡಿಲ್ಲ.
ಮಾಡಲಿಲ್ಲ. ಹ್ಞೂ ಹ್ಞೂ
ಅಯ್ಯೋ ಬೈತಾರಪ್ಪ, ನಾನು ಆ್ಯಕ್ಟ್ ಮಾಡಲ್ಲ.
ಅವ್ರ ಜೊತೆ ಮಾಡ್ಬೇಕಂತಾನೆ ಅವಕಾಶಕ್ಕಾಗಿ ಕಾಯೋರು ಅವರು.
ಹೌದು ಹೌದು, ಯಾರು ಹೇಳಿ ನಾನು ಪುಟ್ಟಣ್ಣವ್ರ ಹತ್ರ ಬೇಡಪ್ಪ, ಅವ್ರು ಬೈತಾರೆ ಕೋಪಿಸ್ಕೊಳ್ತಾರೆ ಅಂತ ಹೇಳೇ ಇಲ್ಲ.
ಹ್ಞೂ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.